ನಿಮ್ಮ ಜೀವನವನ್ನು ಬದಲಾಯಿಸಲು ಮತ್ತು ನಿಮ್ಮನ್ನು ಮಾನಸಿಕವಾಗಿ ಬಲಗೊಳಿಸಲು ಸಹಾಯ ಮಾಡುವ ಏಳು ಅನುಭವಗಳು ಇಲ್ಲಿವೆ. First one, travelling alone. ಒಂಟಿಯಾಗಿ ಪ್ರಯಾಣಿಸುವುದು. ನಿಮ್ಮ ಸೌಕರ್ಯ ವಲಯದಿಂದ ಹೊರಬರುವುದು ಮತ್ತು ಪರಿಚಯವಿಲ್ಲದ ಸ್ಥಳಗಳನ್ನು ಏಕಾಂಗಿಯಾಗಿ ನ್ಯಾವಿಗೇಟ್ ಮಾಡುವುದು ಸ್ಥಿತಿಸ್ಥಾಪಕತ್ವ ಮತ್ತು ಸ್ವಾವಲಂಬನೆಯನ್ನು ನಿರ್ಮಿಸಬಹುದು. Second one, overcoming a fear or phobia. ಒಂದು ಭಯ ಅಥವಾ ಫೋಬಿಯಾವನ್ನು ನಿವಾರಿಸುವುದು. ಭಯವನ್ನು ಎದುರಿಸುವುದು ಮತ್ತು ಜಯಿಸುವುದು ನಿಮಗೆ ಸಾಧನೆ ಮತ್ತು ಆತ್ಮವಿಶ್ವಾಸವನ್ನು ನೀಡುತ್ತವೆ. Third one, learning a new skill or hobby. ಹೊಸ ಕೌಶಲ್ಯ ಅಥವಾ ಹವ್ಯಾಸವನ್ನು ಕಲಿಯುವುದು. ಹೊಸದನ್ನು ಮಾಸ್ಟರಿಂಗ್ ಮಾಡುವುದು ಸ್ವಾಭಿಮಾನವನ್ನು ಹೆಚ್ಚಿಸುತ್ತದೆ ಮತ್ತು ಬೆಳವಣಿಗೆಯ ಮನಸ್ಥಿತಿಯನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. Fourth one, volunteering or helping others. ಸ್ವಯಂ ಸೇವಕ ಅಥವಾ ಇತರರಿಗೆ ಸಹಾಯ ಮಾಡುವುದು. ಇತರರಿಗೆ ಸೇವೆ ಮಾಡುವುದರಿಂದ ಪರಾನುಭೂತಿ, ಕೃತಜ್ಞತೆ ಮತ್ತು ಉದ್ದೇಶ ಪ್ರಜ್ಞೆಯನ್ನು ಬೆಳೆಸಬಹುದು. Fifth one, experiencing failure and learning from it. ವೈಫಲ್ಯವನ್ನು ಅನುಭವಿಸುವುದು ಮತ್ತು ಅದರಿಂದ ಕಲಿಯುವುದು. ಹಿನ್ನಡೆಗಳನ್ನು ಬೆಳವಣಿಗೆ ಅವಕಾಶಗಳಾಗಿ ಸ್ವೀಕರಿಸುವುದು ನಿಮಗೆ ಬಲವಾದ ಸ್ವಯಂ ಮತ್ತು ಪರಿಶ್ರಮವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. Sixth one, practicing mindfulness and meditation. ಅಭ್ಯಾಸ ಸಾವಧಾನತೆ ಮತ್ತು ಧ್ಯಾನ. ನಿಯಮಿತವಾದ ಸಾವಧಾನತೆಯ ಅಭ್ಯಾಸವು ಸ್ವಯಂ ಅರಿವು, ಶಾಂತತೆ ಮತ್ತು ಮಾನಸಿಕ ಸುಸ್ಥಿತಿಯನ್ನು ಹೆಚ್ಚಿಸುತ್ತದೆ. Seventh one, stepping out your comfort zone.
Taking calculated
ನಿಮ್ಮ ಆರಾಮ ವಲಯದಿಂದ ಹೊರಬರುವುದು ಮತ್ತು ಲೆಕ್ಕ ಹಾಕಿದ ಅಪಾಯವನ್ನು ತೆಗೆದುಕೊಳ್ಳುವುದು. ಹೊಸ ವಿಷಯಗಳನ್ನು ಪ್ರಯತ್ನಿಸಲು ನಿಮ್ಮನ್ನು ಸವಾಲು ಮಾಡುವುದು ನಿಮಗೆ ಆತ್ಮವಿಶ್ವಾಸ, ಹೊಂದಿಕೊಳ್ಳುವಿಕೆ ಮತ್ತು ಮಾನಸಿಕ ಗಟ್ಟಿತನವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಸ್ನೇಹಿತರೆ, ಬೆಳವಣಿಗೆಯು ನಿಮ್ಮ ಆರಾಮ ವಲಯದ ಹೊರಗೆ ಸಂಭವಿಸುತ್ತದೆ. ನಿಮ್ಮ ಬಲವಾದ, ಬುದ್ಧಿವಂತ ಮತ್ತು ಹೆಚ್ಚು ಸ್ಥಿತಿಸ್ಥಾಪಕತ್ವ ಆವೃತ್ತಿಯಾಗಲು ಹೊಸ ಅನುಭವಗಳು ಮತ್ತು ಸವಾಲುಗಳನ್ನು ಸ್ವೀಕರಿಸಿ. ಸ್ನೇಹಿತರೆ, ಇದರಲ್ಲಿ ಯಾವುದೇ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.